ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಾವೆಲ್ಲರೂ ಕೂಡ ಈಗಾಗಲೇ H D F C bank ವಿದ್ಯಾರ್ಥಿ ವೇತನಕ್ಕೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಿದ್ದೀರಿ. ಅರ್ಜಿ ಸಲ್ಲಿಸಿದಂಥ ಅನೇಕ ಜನ ವಿದ್ಯಾರ್ಥಿ ಮಿತ್ರರಿಗೆ ಈಗಾಗಲೇ ಸೆಲೆಕ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಬಂದಿತ್ತು. ಕಳೆದ ಒಂದು ತಿಂಗಳು ಹಿಡಿದ ಸೆಲೆಕ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಇದೆ, ಯಾವುದೇ ರೀತಿ ಚೇಂಜಸ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಈಗ ಮುಂದುವರೆದ ಭಾಗವಾಗಿ ಯಾರೆಲ್ಲ ಸೆಲೆಕ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಬಂದಿದ್ದೀರಿ, ಅಂತಹ ಎಲ್ಲ ವಿದ್ಯಾರ್ಥಿಗಳು ವಿಡಿಯೋ ಸಂದರ್ಶನ ಮಾಡಿ ಅಪ್ಲೋಡ್ ಮಾಡಿ ಅಂತೇಳಿ ಮೇಲ್ ಬಂದಿದೆ ಅಥವಾ ಸ್ಟೇಟಸಲ್ಲಿ ತೋರಿಸ್ತಾ ಇದೆ ಅಂತ ಕೇಳ್ತಾ ಇದ್ರಿ. ಅದನ್ನು ಯಾವ ರೀತಿಯಾಗಿ ಮಾಡುವುದು ಅಂದರೆ, ಈಗಾಗಲೇ H D F C bank ವಿದ್ಯಾರ್ಥಿ ವೇತನಕ್ಕೆ ಏನೆಲ್ಲ ಅರ್ಹತೆಗಳಿರಬೇಕು ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ಎರಡನೇ ವಿಡಿಯೋದಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂತೇಳಿ ಮಾಡಿದ್ದೆ. ಈ ಮೂರನೇ ಒಂದು ವಿಡಿಯೋದಲ್ಲಿ ನೀವು ಯಾವ ರೀತಿ ವಿಡಿಯೋ ಸಂದರ್ಶನವನ್ನು ಎದುರಿಸಬೇಕು, ಅಂದರೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ಅದಕ್ಕೆ ಯಾವ ರೀತಿಯಾಗಿ ಉತ್ತರಿಸಿದರೆ ನೀವು ಆಯ್ಕೆ ಆಗುವಂಥ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಜೊತೆಗೆ ಕನ್ನಡದಲ್ಲಿ ಮಾಡಿದರೆ ಉತ್ತಮನ ಅಥವಾ ಇಂಗ್ಲೀಷ್ನಲ್ಲಿ ಮಾಡಿದರೆ ಉತ್ತಮನ, ಅಂದರೆ ಕನ್ನಡದಲ್ಲಿ ಮಾಡಿದರೆ ಬೇಗ ಆಯ್ಕೆ ಆಕ್ಕಿವ ಅಥವಾ ಇಂಗ್ಲೀಷ್ನಲ್ಲಿ ಮಾಡಿದರೆ ಬೇಗ ಆಯ್ಕೆ ಆಕ್ಕಿವ, ಅದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ಯಾರೆಲ್ಲ ವಿದ್ಯಾರ್ಥಿ ಮಿತ್ರರು ವಿಡಿಯೋ ಇಂಟರ್ವ್ಯೂ ಮಾಡ್ತಿರಲ್ಲ, ಅಂತಹ ಎಲ್ಲ ವಿದ್ಯಾರ್ಥಿಗಳು ಆಯ್ಕೆಯಾಗುವ ಸಾಧ್ಯತೆ ಅತಿ ಹೆಚ್ಚಾಗಿರ್ತೈತಿ. ಆದ್ದರಿಂದ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಯಾರೆಲ್ಲ H D F C bank ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿದ್ದೀರಿ, ಆದಷ್ಟು ಬೇಗ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಸ್ಟೇಟಸನ್ನು ಈಗ ನಾನು ತೋರಿಸ್ತೀನಿ, ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಏನು ಅಂತೇಳಿ. ಮೊದಲಿಗೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀರಿ. ಪ್ರತಿಯೊಬ್ಬರು ಕೂಡ ಲಾಗಿನ್ ಮಾಡ್ಕೊಳಕ್ಕೆ ಹೋಗ್ತೀರಿ. ಹಾಗೆ ನಿಮ್ಮ ಮೊಬೈಲ್ ನಂಬರು, ಇಮೇಲ್ I ಡಿಯನ್ನು ಹಾಕ್ಕೊಳ್ತೀರಿ, ಅಥವಾ ನಿಮ್ಮ ಇಮೇಲ್ I D ಪಾಸ್ವರ್ಡನ್ನು ಹಾಕೋತೀರಿ, ಅಥವಾ ನಿಮ್ಮ ಮೊಬೈಲ್ ನಂಬರು ಪಾಸ್ವರ್ಡನ್ನು ಹಾಕೋತೀರಿ. ಲಾಗಿನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಬಂದ ತಕ್ಷಣ ಸ್ಟಾರ್ಟಿಂಗೇ ತೋರಿಸಿಬಿಡ್ತದ, ನೋಡ್ಬೋದು. Dear Anjana Bhimappa Gasti, H D F C Bank Parivartana E C C program for under graduation students, you has been progressed to the interview stage ಅಂತೇಳಿ. Please complete your video interview using the video interaction app ಅಂತೇಳಿ ಈ ರೀತಿ ಬರುತ್ತಾ. ಓಕೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋದು. ಅಥವಾ ನಿಮಗೆ ಈ ರೀತಿ ಬಂದಿಲ್ಲ, ಏನು ಮಾಡ್ಬೇಕಂದ್ರೆ ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗಾಗಲೇ ಅಪ್ಲಿಕೇಶನ್ ಹಾಕಿರ್ತೀರಿ, ಇಲ್ಲಿ ಅಪ್ಲೈಡ್ ಸ್ಕಾಲರ್ಶಿಪ್ ಅಂತ ಕಾಣ್ತಾ ಇರ್ಬೋದು. ಇದ್ರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿಯೂ ಕೂಡ ಅದು ಆಟೋಮೆಟಿಕ್ಕಾಗಿ ಅದು ಬಂದಿರುತ್ತೆ, ಸ್ಕಿಪ್ ಮಾಡ್ಕೊಳ್ಳಿ. ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು ನೋಡ್ಬೋದು ನಾನು ಕೇವಲ ಮೂರು ದಿನದ ಹಿಂದಷ್ಟೇ ಅಪ್ಲಿಕೇಶನ್ ಹಾಕಿದ್ದೆ. ಅಂದರೆ ಇದು ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೇಕಂತೇಳಿ ಕೂಡ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಅಪ್ಲಿಕೇಶನ್ ಹಾಕಿ ಮೂರು ದಿನಗಳ ಒಳಗಾಗಿ ಕೇವಲ ವಿತಿನ್ ಒಂದು ದಿನದಲ್ಲಿ ಸೆಲೆಕ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಬಂತು. ಎರಡು ದಿನಗಳ ಒಳಗಾಗಿ complete your interview your video interaction app ಅಂತ ಹೇಳಿ ಬಂತು. ಅಂದರೆ ಯಾರು ಅತಿ ಕರೆಕ್ಟಾಗಿ ಅಪ್ಲಿಕೇಶನ್ಗಳನ್ನು ಹಾಕ್ತೀರಿ, ನಾ ಹೇಳಿದಂಥ ಮಾಹಿತಿಯನ್ನೆಲ್ಲ ತಿಳ್ಕೊಂಡ ಅಂತಹ ಎಲ್ಲ ವಿದ್ಯಾರ್ಥಿಗಳು ಆಯ್ಕೆ ಆಗುವಂಥ ಸಾಧ್ಯತೆ ಅತಿ ಹೆಚ್ಚಾಗಿರ್ತೈತಿ. ಆದ್ದರಿಂದ ಹೇಳ್ತಾ ಇರೋದು, ವಿಡಿಯೋಗಳನ್ನು ಮೊದಲು ಪೂರ್ತಿಯಾಗಿ ವೀಕ್ಷಣೆ ಮಾಡಿ. ಈ ರೀತಿ ಬಂದಿರುತ್ತೆ. ಇದ್ರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಡೈರೆಕ್ಟ್ ಅದು ಪ್ಲೇಸ್ಟೋರಿಗೆ ಕರ್ಕೊಂಡು ಹೋಗುತ್ತೆ. ಪ್ಲೇಸ್ಟೋರ್ಗೆ ಹೋಗಿ ನೀವು ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. Buddy for study video interaction ಅಂತ ಹೇಳಿ ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊರಿ. ಈಗಾಗಲೇ ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಳ್ಳೋಣ.
ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ if yes click here to continue ಅಂತ ಕ್ಲಿಕ್ ಮಾಡ್ಕೊರಿ. ಹಾಗೆ ಇಲ್ಲಿ ನಿಮ್ಮ mobile number, email I D, sorry password ಆದರೂ ಹಾಕ್ಕೊಂಡು ನೀವು ಲಾಗಿನ್ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಇಮೇಲ್ I D ಪಾಸ್ವರ್ಡನ್ನು ಹಾಕ್ಕೊಂಡಾದರೂ ಲಾಗಿನ್ ಮಾಡ್ಕೊಬೋದು. ನಾನು ಮೊಬೈಲ್ ನಂಬರು ಮತ್ತು ಪಾಸ್ವರ್ಡನ್ನು ಹಾಕ್ಕೊಂಡು ಲಾಗಿನ್ ಮಾಡ್ಕೊಳ್ತೀನಿ. ಎಸ್, ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನೋಡ್ಬೋದು, ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಈಗ ಇಲ್ಲಿ complete your pending video interaction ಅಂತ ಇದೆಯಲ್ಲ, ಇದ್ರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಈ ರೀತಿ ಕೇಳುತ್ತಾ ಎಲ್ಲ ಡೀಟೇಲ್ಸನ್ನು ಕೊಟ್ಟಿರ್ತಾರೆ. ಅಂದರೆ ವೈಫೈ ಕರೆಕ್ಟಾಗಿರಲಿ ಅಥವಾ mobile network four G five ಜಿಯಲ್ಲಿರುವಂಥಲ್ಲಿ ಹೋಗಿ ಇಂಟರ್ವ್ಯೂ ಮಾಡಿರಿ, ಅರ್ಧಕ್ಕೆ ಸ್ಟಾಪ್ ಮಾಡೋಕೆ ಹೋಗ್ಬೇಡ್ರಿ, ಕ್ಲೋಸ್ ಮಾಡೋಕೆ ಹೋಗ್ಬೇಡ್ರಿ, ಬ್ಯಾಕ್ಗ್ರೌಂಡ್ ಎಲ್ಲ ಕ್ಲಿಯರ್ ಇರಲಿ ಅಂತೇಳಿ ಎಲ್ಲ ಡೀಟೇಲ್ಸನ್ನು ಓದ್ಕೊರಿ. ನೆಕ್ಸ್ಟ್ ಓಕೆ ಮೇಲೆ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ಎಸ್ ಶೋ ಅಗೇನ ಮೇಲೆ ಕ್ಲಿಕ್ ಮಾಡ್ಕೊರಿ. ಮತ್ತೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಇಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು ನೋಡ್ಬೋದು. ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು ಏನಾಗುತ್ತಂದ್ರೆ ಕಳೆದ ಬಾರಿ ಅಪ್ಲಿಕೇಶನ್ ಹಾಕಿರ್ತೀರಿ ಅಥವಾ ಈ ಬಾರಿ ಎಚ್ ಡಿ ಎಫ್ ಸಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿರ್ತೀರಿ, ಸಬ್ಮಿಟೆಡ್ ಅಂತ ತೋರಿಸ್ತಾ ಇದ್ರು ಕೂಡ ಇಲ್ಲಿ ಇಂಟರ್ವ್ಯೂಗೆ ಬಂದಿರುತ್ತೆ. ಒಂದು ಸಾರಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಚೆಕ್ ಮಾಡ್ಕೊರಿ, ಯಾವೆಲ್ಲ ವಿದ್ಯಾರ್ಥಿಗಳ ಅರ್ಜಿ ಸಲ್ಲಿಸಿದ್ದೀರಿ ಒಂದು ಸಾರಿ ಚೆಕ್ ಮಾಡ್ಕೊರಿ. ಯಾಕೆ ಹೇಳ್ತಾ ಇದ್ದೀನಲ್ಲ, ಇಲ್ಲಿ ನೋಡಿ ಕೈಂಡ್ ಸರ್ಕಲ್ ಸ್ಕಾಲರ್ಶಿಪ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಲ್ಲಿ ಕಂಟಿನ್ಯೂ ವಿಡಿಯೋ ಇಂಟರಾಕ್ಷನ್ ಅಂತ ಬಂದೈತಿ. ಆದರೆ ಇಲ್ಲಿ ನೋಡಿದ್ರೆ ಸಬ್ಮಿಟೆಡ್ ಅಂತ ಇದೆ. ಇನ್ನು ಇಲ್ಲಿ ತೋರಿಸ್ತಾ ನೋಡ್ರಿ, ಇಲ್ಲಿ ನೋಡ್ರಿ ಕೈಂಡ್ ಸರ್ಕಲ್ ಸ್ಕಾಲರ್ಶಿಪ್ ಏಳು ತಿಂಗಳ ಹಿಂದೆ ಹಾಕಿದ್ದು ಇಲ್ಲಿ ಸಬ್ಮಿಟೆಡ್ ಅಂತ ತೋರಿಸ್ತಾ ಇದೆ. ಆದರೆ ಅಲ್ಲಿ ವಿಡಿಯೋ ಇಂಟರ್ವ್ಯೂ ಬಂದಿದೆ. ಆದ್ರಿಂದ ಹೇಳ್ತಾ ಇರೋದು ಸಬ್ಮಿಟೆಡ್ ಅಂತ ಇದ್ದಂಥ ವಿದ್ಯಾರ್ಥಿಗಳು ಕೂಡ ಹೋಗಿ ನೀವು ಒಂದು ಸಾರಿ ಚೆಕ್ ಮಾಡ್ಕೊರಿ ಅಂತ. ಇಲ್ಲಿ ಕಂಟಿನ್ಯೂ ವಿಡಿಯೋ ಇಂಟರಾಕ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಹಾಗೆ ಇಲ್ಲೆಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಇಲ್ಲಿ ಟೋಟಲು ಹದಿನೆಂಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅವರು. ಹದಿನೆಂಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಲ್ಲಿ ಹದಿನೆಂಟು ಪ್ರಶ್ನೆಗಳಿಗೂ ಯಾವ ರೀತಿಯಾಗಿ ಉತ್ತರವನ್ನು ನೀವು ಮಾಡಬೇಕು, ವಿಡಿಯೋ ಯಾವ ರೀತಿ ಮಾಡಬೇಕು ಅಂತೇಳಿ ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ. ಮೊದಲಿಗೆ tell me your about yourself and your family ಅಂತೇಳಿ, ಅಂದರೆ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಬಗ್ಗೆ ತಿಳಿಸಿ, ಮತ್ತು ನಿಮ್ಮ ಒಡ ಹುಟ್ಟಿದವರು ಎಷ್ಟು ಜನ ಅದಾರ, ಇದನ್ನೆಲ್ಲ ಡೀಟೇಲ್ಸನ್ನು ತಿಳಿಸಿ ಅಂತ ಹೇಳಿದ್ದಾರೆ. ನೀವು ನಿಮ್ಮ ಕುಟುಂಬದ ಬಗ್ಗೆ ಹೇಳಬೇಕು, ನಿಮ್ಮ ಹೆಸರು ಹೇಳಬೇಕು, ಹಾಗೆ ನಿಮ್ಮ ಡಿಸ್ಟಿಕ್ಕು, ನಿಮ್ಮ ತಾಲೂಕು ಡೀಟೇಲ್ಸನ್ನು ಹೇಳಬೇಕು, ಹಾಗೆ ತಂದೆ ತಾಯಿ ಏನು ಕೆಲಸ ಮಾಡ್ತಾ ಇದ್ದಾರೆ, ತಂದೆ ತಾಯಿ ಹೆಸರು, ಮತ್ತು ನಿಮ್ಮ ಬ್ರದರ್ಸ್ ಇದ್ದರೆ ಸಿಸ್ಟರ್ಸ್ ಇದ್ದರೆ ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ. ಟೋಟಲ್ ಐವತ್ತು ನಿಮಿಷದ್ದು ಹೇಳಬೇಕಾಗತ್ತೆ. ಸಾರಿ, ಒಂದು ನಿಮಿಷ. ಓಕೆ, ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳಕ್ಕೆ ಕೇಳ್ತಾರೆ. ಇಲ್ಲಿ ನೀವು ಕನ್ನಡದಲ್ಲಿ ಕೂಡ ಮಾಡ್ಬೋದು, ಇಂಗ್ಲೀಷ್ನಲ್ಲೂ ಮಾಡ್ಬೋದು, ಹಿಂದಿ ಒಳಗೆ ಮಾಡ್ಬೋದು, ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡ್ಬೋದು. ಯಾವ ಲ್ಯಾಂಗ್ವೇಜಲ್ಲಿ ಮಾಡಿದರೆ ಉತ್ತಮ ಅಂತೇಳಿ ಅನೇಕ ಜನ ವಿದ್ಯಾರ್ಥಿಗಳ ಪ್ರಶ್ನೆ. ನನಗನಿಸಿದ ಮಟ್ಟಿಗೆ ಇಂಗ್ಲೀಷ್ನಲ್ಲಿ ಮಾಡಿದರೆ ಅತಿ ಬೇಗ ಆಯ್ಕೆಯಾಗುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಕನ್ನಡದಲ್ಲಿ ವೆರಿಫಿಕೇಷನ್ ಮಾಡೋರು ಸ್ವಲ್ಪ ಕಡಿಮೆ ಇರ್ತಾರೆ. ಆದ್ದರಿಂದ ಇಂಗ್ಲೀಷ್ನಲ್ಲಿ ಮಾಡಿದರೆ ಅತಿ ಉತ್ತಮ. ಇಂಗ್ಲೀಷ್ ಅಥವಾ ಹಿಂದಿಯನ್ನು ಆಯ್ಕೆ ಮಾಡಿಕೊಂಡು ನೀವು ಏನಾದರೂ ವಿಡಿಯೋ ಇಂಟರಾಕ್ಷನ್ ಮಾಡಿದರೆ ಅದರಲ್ಲಿ ನೀವು ಆಯ್ಕೆಯಾಗುವಂಥ ಸಾಧ್ಯತೆ ಅತಿ ಹೆಚ್ಚಾಗಿರ್ತೈತಿ. ಇಂಗ್ಲೀಷ್ ಅಥವಾ ಕನ್ನಡವನ್ನು ಆಯ್ಕೆ ಮಾಡ್ಕೋರಿ. ನಾನೀಗ ಇಂಗ್ಲೀಷ್ ಆಯ್ಕೆ ಮಾಡ್ಕೊಳ್ತೀನಿ. ಅಫೆಕ್ಟೆಡ್ your ಅಂತ ಹೇಳಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ನೋಡ್ಬೋದು, ಒಂದು ಪ್ರಶ್ನೆ ಮೊದಲನೇ ಕ್ವಶನ್ ಬಂತು ಇಲ್ಲಿ ಫ್ಯಾಮಿಲಿ ಬಗ್ಗೆ. ಇಲ್ಲಿ ಶೂಟ್ your own video ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಮ್ಯಾಕ್ಸಿಮಮ್ ಐವತ್ತು ಸೆಕೆಂಡ್ ಸಾರಿ ಐವತ್ತು ಸೆಕೆಂಡ್ಗಳು ಐವತ್ತು ಸೆಕೆಂಡ್ಗಳ ಒಂದು ವಿಡಿಯೋವನ್ನು ಮಾಡ್ಬೇಕು. ಅಂದ್ರೆ ನಿಮ್ಮ ನಿಮ್ಮ ಕುಟುಂಬದ ಬಗ್ಗೆ ಡೀಟೇಲ್ಸನ್ನು ಒಳಗೊಂಡಂತೆ ನಿಮ್ಮ ಮುಖ ಸ್ಪಷ್ಟವಾಗಿ ಕಾಣ್ತಾ ಇರಬೇಕು. ಆಗ ಇಲ್ಲಿ ನೋಡ್ರಿ, ಓಕೆ, ನಾನು ಈ ಕಡೆ ಬ್ಯಾಕ್ಗ್ರೌಂಡ್ ಇದು ಮಾಡಿದ್ದೇನೆ, ಈ ರೀತಿ ಬರುತ್ತೆ. ಈಗ ನಾನು ಸುಮ್ಮನೆ ತೋರಿಸ್ತಾ ಇರೋದು ನಿಮಗೆ. ನೆಕ್ಸ್ಟ್ ಇಲ್ಲಿ ಕ್ಲಿಕ್ ಮಾಡಿ ವಿಡಿಯೋ ರೆಕಾರ್ಡ್ ಆಗ್ತಿರ್ತಾ, ವಿಡಿಯೋ ರೆಕಾರ್ಡ್ ಆಗುತ್ತಾ, ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಈ ರೀತಿ step by step next next ಮಾಡ್ಕೋತ ಹೋಗ್ರಿ. ಓಕೆ, ಇನ್ನು ಯಾವೆಲ್ಲ ಪ್ರಶ್ನೆಗಳು ಕೇಳ್ತಾರೆ, ಯಾವ ರೀತಿ ಡೀಟೇಲ್ಸನ್ನು ಹೇಳ್ಬೇಕಂತ ಹೇಳೋದಾದ್ರೆ ಮೊದಲನೇದಂತೂ ಈಗ ಗೊತ್ತಾಯ್ತು ನಿಮ್ಗೆ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಅದೇ ರೀತಿ ಎರಡನೇ ಪ್ರಶ್ನೆ ಏನು ಕೇಳ್ತಾರಂದ್ರೆ, what is your father's and mother's qualification and option. ಅಂದರೆ ನಿಮ್ಮ ತಂದೆ ತಾಯಿಯ ಅರ್ಹತೆ, ಏನು ಓದಿದ್ದಾರೆ, ಜೊತೆಗೆ ನಿಮ್ಮ ತಂದೆ ತಾಯಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅದನ್ನು ಹಾಕಬೇಕಾಗತ್ತೆ. ಇಲ್ಲಿ ಒಂದು ಪ್ರಮುಖ ಮಾಹಿತಿ ಏನಂದ್ರೆ, ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡುವಾಗ ಏನೆಲ್ಲ ಡೀಟೇಲ್ಸನ್ನು ಹಾಕಿ ಕೊಟ್ಟಿರ್ತೀರಿ, ಕೆಳಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿರ್ತಾರಲ್ಲ, ಅದೇ ರೀತಿಯಾಗಿ ಇಲ್ಲಿ ಉತ್ತರವನ್ನು ಕೊಡ್ರಿ. ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಕೊಟ್ಟಿರುವಂಥದ್ದು ಇಲ್ಲಿ ಕೊಟ್ಟಿರುವಂಥ ಹೇಳಿಕೆಗಳು ಬೇರೆ ಬೇರೆ ಆದವು ಅಂದ್ರೆ ನೀವು ಆಯ್ಕೆಯಾಗುವಂಥ ಸಾಧ್ಯತೆ ಅತಿ ಕಡಿಮೆ ಆಗಿರುತ್ತೆ. ಆದ್ರಿಂದ ಹೇಳ್ತಾ ಇರೋದು, ದಯವಿಟ್ಟು ಅಲ್ಲಿ ಏನು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿರ್ತೀರಲ್ಲ ಅದೇ ರೀತಿ ಉತ್ತರವನ್ನು ಇಲ್ಲಿ ಕೊಡ್ರಿ. ಇನ್ನು ಎರಡನೇ ಪ್ರಶ್ನೆಗೆ ಏನು ಕೊಡ್ಬೇಕಂದ್ರೆ, ನಿಮ್ಮ ತಂದೆ ತಾಯಿ ಏನು ಶಿಕ್ಷಣವನ್ನು ಪೂರ್ಣಗೊಳಿಸಿದ್ದಾರೆ ಅಂದ್ರೆ ಏನೋ ಒಂದನೇತಿ ಓದಿದ್ದಾರೆ, ಎರಡನೇತಿ ಓದಿದ್ದಾರೆ, ಅಥವಾ ನಮ್ಮ ತಂದೆ ತಾಯಿ ಯಾವುದೇ ರೀತಿಯಾದಂಥ ಶಿಕ್ಷಣವನ್ನು ಪೂರ್ಣಗೊಳಿಸಿಲ್ಲ, ಪ್ರಸ್ತುತ ನಮ್ಮ ತಂದೆ ನಮ್ಮ ತಂದೆ ಕೃಷಿ ಕೆಲಸ ಮಾಡ್ತಾರೆ, ನಮ್ಮ ತಾಯಿ ಮನೆಯ ಕೆಲಸ ಮಾಡುತ್ತಾರೆ ಅಂತ ಹಾಕ್ರಿ, ನಡೆಯುತ್ತಾ. ಅಥವಾ ಕನ್ ಕನ್ನಡದಲ್ಲಿ, ಇಂಗ್ಲೀಷ್ನಾಗ ಆದರೆ ಇಂಗ್ಲೀಷ್ನಾಗ ಟ್ರಾನ್ಸ್ಲೇಷನ್ ಮಾಡ್ಕೊಂಡು ನೀವು ಹಾಕ್ಬೋದಾಗಿರುತ್ತೆ. ಇನ್ನು ಮೂರನೇ ಪ್ರಶ್ನೆ ನಾನು ಡೈರೆಕ್ಟ್ ಕನ್ನಡದಲ್ಲಿ ಹೇಳಕ್ಕೆ ಹೋಗ್ತೇನೆ, ಬಹಳ ಸಮಯ ತೆಗೆದುಕೊಳ್ತಾರೆ. ನಿಮ್ಮ ಗಳಿಕೆಯ ಸದಸ್ಯರು ಯಾರು ಮತ್ತು ಆದಾಯದ ಮೂಲ ಯಾವುದು? ಅಂದರೆ ನಿಮ್ಮ ಕುಟುಂಬದಲ್ಲಿ ಯಾರು ಗಳಿಕೆ ಮಾಡ್ತಾ ಇದ್ದಾರೆ, ನಿಮ್ಮ ತಂದೆ ಮಾಡ್ತಾ ಇದ್ದಾರಾ, ನಿಮ್ಮ ಬ್ರದರ್ ಮಾಡ್ತಾ ಇದ್ದಾರಾ, ಮತ್ತು ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಎಷ್ಟು? ಅಂದರೆ ನೀವು ವಾರ್ಷಿಕ ಆದಾಯ ಪ್ರಮಾಣ ಪತ್ರವನ್ನು ಏನು ಹಾಕಿರ್ತೀರಲ್ಲ, ಅಪ್ಲೋಡ್ ಮಾಡಿರ್ತೀರಲ್ಲ, ಅಷ್ಟು ವಾರ್ಷಿಕ ಆದಾಯವನ್ನು ಇಲ್ಲಿ ಹೇಳಬೇಕಾಗತ್ತೆ. ನಿಮ್ಮ ಮೂವತ್ತು ಸಾವಿರ ರೂಪಾಯಿಗಳ ವಾರ್ಷಿಕ ಆದಾಯ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಿದರೆ ನಮ್ಮ ಕುಟುಂಬದ ವಾರ್ಷಿಕ ಆದಾಯ ಮೂವತ್ತು ಸಾವಿರ ಆಗಿರುತ್ತದೆ. ನಮ್ಮ ಕುಟುಂಬದಲ್ಲಿ ನಮ್ಮ ಅಣ್ಣನವರು ಅಥವಾ ನಮ್ಮ ತಂದೆಯವರು ಗಳಿಸುವ ಗಳಿಸುವಲ್ಲಿ ಅತಿ ಹೆಚ್ಚಿನ ಪಾತ್ರವನ್ನು ವಹಿಸುತ್ತಾರೆ ಅಂತೇಳಿ ಈ ರೀತಿ ಮಾಡಬೇಕಾಗತ್ತೆ, ಕರೆಕ್ಟಾಗಿ ಮಾಡಬೇಕು. ಇನ್ನು ನಾಲ್ಕನೇ ಪ್ರಶ್ನೆ ಕೇಳ್ತಾರೆ, ನಿಮ್ಮ ವಿದ್ಯಾರ್ಥಿ ವೇತನದ ಬಗ್ಗೆ ಅರ್ಜಿಯ ಬಗ್ಗೆ ನಿಮ್ಮ ಕುಟುಂಬಕ್ಕೆ ತಿಳಿದಿದೆಯಾ ಅಂತೇಳಿ. ಅಂದರೆ ನೀವು ಈ ಅರ್ಜಿಯನ್ನು ಹಾಕುವಾಗ ನಿಮ್ಮ ಕುಟುಂಬದವ್ರಿಗೆ ಗೊತ್ತಿದೆಯಾ ನಾನು ಇಂಥದ್ದೊಂದು ಸ್ಕಾಲರ್ಶಿಪ್ ಹಾಕ್ತಾ ಇದ್ದೀನಿ ಅಂತ ಹೇಳಿದಾಗ ಎಸ್ ಅಂತ ಹಾಕಿರಿ, ಹೌದು ಗೊತ್ತಿದೆ ಅಂತ ಹಾಕಿರಿ. ಯಾಕಂದ್ರೆ ನಾಳೆ ನಿಮ್ಮ ನಿಮ್ಮ ಮನೆಗಳಿಗೆ ವಿಸಿಟ್ ಮಾಡುವಂಥ ಅವು ಸಂದರ್ಭವೂ ಕೂಡ ಬರ್ಬೋದು, ಆದ್ರೆ ಅಂತ ಹೇಳ್ತಾ ಇರೋದು. ಇನ್ನು ಐದನೇ ಪ್ರಶ್ನೆ ಏನು ಕೇಳ್ತಾರೆ ಅಂದ್ರೆ, ನಿಮ್ಮ ವೃತ್ತಿ ಆಕಾಂಕ್ಷೆಗಳೇನು ಮತ್ತು ನೀವು ಈ ವಿದ್ಯಾರ್ಥಿ ವೇತನ ಮೊತ್ತವನ್ನು ಹೇಗೆ ಬಳಕೆ ಮಾಡಿಕೊಳ್ಳುತ್ತೀರಿ ಅಂತ ಕೇಳ್ತಾರೆ. ಅಂದರೆ ನೀವು ಏನು ಆಗ್ಬೇಕನ್ನತ್ತೀರಿ, ನಾನು ಮುಂದೆ ಭಾರತೀಯನ ಏನಾದರೂ ನೀವು ಜಿಲ್ಲಾಧಿಕಾರಿ ಹಾಕಿರೋ, ಏನು ಕೆ ಎಸ್ ಹಾಕಿರೋ, ಏನು ಆಗ್ಬೇಕು ಅನ್ಕೊಳತ್ತೀರಿ, ಅಥವಾ ನೀವು ಇಂಜಿನಿಯರಿಂಗ್ ಮಾಡಿದರೆ ಏನು ಆಗ್ಬೇಕು ಅನ್ನತ್ತೀರಿ, ಸಿವಿಲ್ ಆಗ್ಬೇಕಂತಿದ್ದರು ಅಂದರೆ ನೀವು ಏನು ಆಗ್ಬೇಕಂತಿದ್ರಲ್ಲ ಅದನ್ನು ಹಾಕ್ಕೊಂಡು ಮುಂದೆ ದೇಶ ಸೇವೆ ಜನರ ಸೇವೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಜೊತೆಗೆ ಪ್ರಸ್ತುತ ನನ್ನ ಕನಸನ್ನು ನನಸು ಮಾಡಿಕೊಳ್ಳಲು ತಯಾರಿ ಮಾಡುತ್ತಿದ್ದು ಈ ವಿದ್ಯಾರ್ಥಿ ವೇತನವು ನನಗೆ ಸಿಕ್ಕಿದ್ದೇ ಆದಲ್ಲಿ ನಾನು ಪುಸ್ತಕಗಳು, ಕಾಲೇಜಿನ ಶುಲ್ಕಗಳು, ಹಾಗೆಯೇ ಗ್ರಂಥಾಲಯ ಶುಲ್ಕ, ಊಟ ವಸತಿ ವೆಚ್ಚಗಳನ್ನು ಭರಿಸಲು ತುಂಬ ಸಹಾಯಕಾರಿಯಾಗುತ್ತದೆ ಅಂಥೇಳಿ ನೀವಿಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ಆರನೇ ಪ್ರಶ್ನೆ ಕೇಳ್ತಾರೆ, ಈಗ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ನಿಮ್ಮನ್ನು ಪ್ರೇರೇಪಿಸಿದ್ದು ಏನು ಅಂತೇಳಿ.
ಇದ್ರೊಳಗೆ ನೀವು ಏನಂದ್ರೆ, ನನ್ನ ಶಿಕ್ಷಣದ ವೆಚ್ಚವನ್ನು ಬ ಭರಿಸಲು ನಮ್ಮ ಕುಟುಂಬವು ಪರದಾಡುತ್ತಿರುವುದರಿಂದ, ನನಗೆ ಶಿಕ್ಷಣದ ವೆಚ್ಚಕ್ಕೆ ಹಣದ ಅವಶ್ಯಕತೆ ಇರುವುದರಿಂದ ನಮ್ಮ ಕುಟುಂಬದ ವೆಚ್ಚಗಳ ಹೊರೆಯನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುತ್ತಿದ್ದೇನೆ. ನಮ್ಮ ಕುಟುಂಬವು ಆರ್ಥಿಕ ಪರಿಸ್ಥಿತಿ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಪ್ರೇರಣೆ. ಇಷ್ಟು ನೀವು ಹಾಕಬೇಕಾಗತ್ತೆ. ಇನ್ನು ಏಳನೇ ಪ್ರಶ್ನೆ ಕೇಳ್ತಾರೆ, ನೀವು ಮೊದಲು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದ್ದೀರಾ? ಅರ್ಜಿ ಸಲ್ಲಿಸಿದ್ರೆ ಯಾವ ವರ್ಷ ಸಲ್ಲಿಸಿದ್ದೀರಿ, ಅದರ ಮಾಹಿತಿ ತಿಳಿಸಿ ಅಂತ ಕೇಳ್ತಾರೆ. ಏಳನೇ ಪ್ರಶ್ನೆ. ಅವಾಗ ನೀವು ಹೇಳಬೇಕು, ಯಾವುದಾದ್ರೂ ಹಿಂದಿನ ವರ್ಷ ಅರ್ಜಿ ಸಲ್ಲಿಸಿದ್ರೆ ಅರ್ಜಿ ಸಲ್ಲಿಸಿದ್ದೆ, ಆದರೆ ಸೆಲೆಕ್ಟೆಡ್ ಆಗಿಲ್ಲ ಅಂತೇಳಿ. ಒಂದು ವೇಳೆ ಸೆಲೆಕ್ಟೆಡ್ ಆಗಿದ್ದರೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹನ್ನೆರಡನೇ ತರಗತಿ ಓದ್ತಿರುವಾಗ ಅರ್ಜಿ ಸಲ್ಲಿಸಿದ್ದೆ ಅಥವಾ ಡಿಗ್ರಿ ಓದ್ತಿರುವಾಗ ಅರ್ಜಿ ಸಲ್ಲಿಸಿದ್ದೆ, ಆಯ್ಕೆ ಕೂಡ ಆಗಿದೆ. ಆ ಸಮಯದಲ್ಲಿ ಈ ವಿದ್ಯಾರ್ಥಿ ವೇತನ ಮೊತ್ತವು ನನ್ನ ಶಿಕ್ಷಣಕ್ಕೆ ತುಂಬ ಸಹಾಯಕಾರಿಯಾಯಿತು ಅಂತೇಳಿ ನೀವು ಇಲ್ಲಿ ಹೇಳಬೇಕಾಗತ್ತೆ. ಇನ್ನು ಎಂಟನೇ ಪ್ರಶ್ನೆ ಕೇಳ್ತಾರೆ ಅವರು, ಎರಡು ಸಾವಿರದ ಹತ್ತೊಂಬತ್ತು ಏನು ನೀವು ಏನಾದರೂ ಅಂಗವಿಕಲರಿದ್ದರೆ, ಏನಾದರೂ ಎದುರಿಸ್ತಾ ಇದ್ದರೆ, ಅಂದರೆ ಪ್ಯಾಕ್ಚಿಂಗ್ ಕ್ರೈಸಿಸ್ ಅಂದರೆ ಏನಾದರೂ ಜಾಬನ್ನು ಕಳ್ಕೊಂಡಿದ್ರೆ, ನಿಮ್ಮ ತಂದೆ ತಾಯಿ ಏನಾದರೂ ಡೆತ್ ಆಗಿದ್ರೆ ಅದ್ರ ಬಗ್ಗೆ ಕೊಡ್ರಿ ಅಂತ ಹೇಳ್ತಾರೆ. ಏನಾದರೂ ಇದ್ದರೆ ಅದನ್ನು ಮೆನ್ಷನ್ ಮಾಡಿರಿ, ಇಲ್ಲ ಅಂದರೆ ನೋ ಅಂತ ಹಾಕ್ರಿ ಅಂತ. ಮೂರನೇ ಪ್ರಶ್ನೆ ಕೇಳ್ತಾರೆ, ಈ ವಿದ್ಯಾರ್ಥಿ ವೇತನ ನಿಮ್ಗೆ ಸಿಗ್ಲಿಕ್ಕಂದ್ರೆ ನೀವು ನಿಮ್ಮ ವಿದ್ಯೆ ನಿಮ್ಮ ಶಾಲಾ ಶಿಕ್ಷಣವನ್ನು ಶಿಕ್ಷಣವನ್ನು ಯಾವ ರೀತಿ ಪೂರ್ಣಗೊಳಿಸ್ತೀರಿ, ಹಣಕಾಸಿನ ವ್ಯವಸ್ಥೆಯನ್ನು ಯಾವ ರೀತಿ ಮಾಡ್ಕೊಳ್ತೀರಿ ಅಂತೇಳಿ ಅಲ್ಲಿ ಹಾಕಬೇಕು. ಇಲ್ಲ ನಮ್ಮ ಕುಟುಂಬವು ಸಾಲ ಮಾಡಿ ನಮ್ಮ ಶಿಕ್ಷಣದ ವೆಚ್ಚವನ್ನು ಭರಿಸುತ್ತಿದ್ದಾರೆ ಅಂತೇಳಿ ನೀವು ಇಲ್ಲಿ ಹಾಕ್ಬೋದು ಅಂತ. ಹತ್ತನೇ ಪ್ರಶ್ನೆಗೆ ಇಲ್ಲ ಅಂತ ಹಾಕ್ರಿ. ಅಂದರೆ ನೀವೇನಾದರೂ ಡಿಸೆಬಿಲಿಟಿ ಇದ್ದರೆ ಎಸ್ ಅಂತ ಹಾಕ್ರಿ, ಇಲ್ಲ ಅಂದರೆ ನೋ ಅಂತ ಹಾಕ್ರಿ. ಹನ್ನೊಂದನೇ ಪ್ರಶ್ನೆ, ನಿಮ್ಮ ನಿಮ್ಮ ಕುಟುಂಬವು ನಮ್ಮ ಕುಟುಂಬವು ಸಾಲ ಸೂಲ ಮಾಡಿ ಅದನ್ನು ಸೇಮ್ ಇರುತ್ತೆ. ಇನ್ನು ಹನ್ನೆರಡನೇ ಪ್ರಶ್ನೆಯು ಕೂಡ ಹೌದು ಸುಗಮವಾಗಿದೆ ಅಂದ್ರೆ ಅಲ್ಲಿ ಕೇಳ್ತಾ ಇದ್ದಾರೆ. ಹದಿನಾಲ್ಕನೇ ಸಾರಿ ಹನ್ನೆರಡನೇ ಪ್ರಶ್ನೆ ಒಳಗೆ ಏನು ಕೇಳ್ತಾ ಇದ್ದಾರೆ ಅಂದ್ರೆ, ಈ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕುವಾಗ ನಿಮ್ಗೆ ಏನಾದರೂ ತೊಂದರೆ ಆಯ್ತಾ, ಏನಾದರೂ ಚಾಲೆಂಜನ್ನು ಎದುರಿಸಿದ್ರ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ಯಾವುದೇ ರೀತಿ ಅಪ್ಲಿಕೇಶನ್ ಹಾಕುವಾಗ ಯಾವುದೇ ರೀತಿ ತೊಂದರೆ ಇಲ್ಲ, ಎಲ್ಲ ಸುಗಮವಾಗಿದೆ ಅಂತೇಳಿ ನೀವು ಹಾಕಬೇಕಾಗತ್ತೆ. ಇನ್ನು ಹದಿಮೂರನೇ ಪ್ರಶ್ನೆ ಕೇಳ್ತಾ ಇದ್ದಾರೆ, ಡಾಕ್ಯುಮೆಂಟ್ಸ್ ಎಲ್ಲ ನೀವು ಕೊಡಕ್ಕೆ ನಡೀತೀರ ಅಂತ ಹೇಳಿ ಹೌದು ಅಂತ ಹಾಕ್ರಿ. ಹದಿನಾಲ್ಕನೇ ಪ್ರಶ್ನೆಗೂ ಕೂಡ ಬೇರೆ ಯಾವುದೇ ವಿದ್ಯಾರ್ಥಿ ವೇತನದ ಬೆಂಬಲವನ್ನು ಈಗಾಗಲೇ ಪಡೆದಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲ ಅಂತ ಹಾಕ್ರಿ. ಯಾಕಂದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಾನು ಯಾವುದೇ ರೀತಿಯಾದಂಥ ವಿದ್ಯಾರ್ಥಿ ವೇತನಗಳನ್ನು ಪಡೆದಿಲ್ಲ ಅಂಥೇಳಿ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಮತ್ತು ಇದಕ್ಕೆ ಎಷ್ಟು ರೇಟಿಂಗ್ ಕೊಡ್ತೀರಿ, ಫೈವ್ ಸ್ಟಾರ್ ಕೊಡ್ತೀರಾ, ಒನ್ ಸ್ಟಾರ್ ಕೊಡ್ತೀರಾ? ಒನ್ ಅಂದರೆ ಪೋರ್ ಇರುತ್ತೆ, ಫೈವ್ ಅಂದರೆ ವೆರಿ ಗುಡ್ ಇರುತ್ತೆ. ನೀವು ಐದು ಸ್ಟಾರನ್ನು ಕೊಡಬೇಕಾಗತ್ತೆ, ವೆರಿ ಗುಡ್ ಅಂತೇಳಿ ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ಹದಿನಾರನೇ ಪ್ರಶ್ನೆ ಕೇಳ್ತಾ ಇದ್ದಾರೆ, ಯಾವ ದಿನದಂದು ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿರಿ, when when did you apply for the scholarship ಅಂದರೆ ಯಾವ ದಿನಾಂಕದಂದು, ಅಂದರೆ ನೀವು ಯಾವಾಗ ಅಪ್ಲಿಕೇಶನ್ ಕಳಿಸಿ ಸಲ್ಲಿಸಿದ್ದೀರಲ್ಲ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದ್ದೆ ಅಂತೇಳಿ ಇಲ್ಲಿ ಹಾಕಬೇಕಾಗತ್ತೆ. ಇನ್ನು ಹದಿನೇಳನೇ ಪ್ರಶ್ನೆ ಕೇಳ್ತಾ ಇದ್ದಾರೆ, ನೀವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಿದ್ರಿ ಅವ್ರ ಡೀಟೇಲ್ಸನ್ನು ಕೊಡ್ಬೋದಾ ಅಂತೇಳಿ. ಅದು ನೀವು ಮೊಬೈಲ್ನಲ್ಲಿ ಹಾಕಿದ್ರೆ ಮೊಬೈಲ್ನಲ್ಲಿ ಹಾಕಿದ್ದೆ ನಾನೇ ಹಾಕಿದ್ದೆ ಅಂತ ಹಾಕ್ರಿ, ಇಲ್ಲ ಅಂದರೆ ನಾವು ಹತ್ತಿರದ ಸೈಬರ್ ಕೆಫೆಗೆ ಹೋಗಿ ಅರ್ಜಿ ಸಲ್ಲಿಸಿದ್ದೆ, ಪ್ರಸ್ತುತ ಅವರಿಲ್ಲ ಅಂತೇಳಿ ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ಹದಿನೆಂಟನೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇಲ್ಲಿ ಬೇರೆ ಯಾರಿಗಾದ್ರೂ ನಿಮ್ಮ ಬಡಿ ಫಸ್ಟ್ ಸ್ಟಡಿ ಲಾಗಿನನ್ನು ಕೊಟ್ಟಿದ್ದೀರಾ ಅದರ್ಸ್ ಪೇರೆಂಟ್ಸ್ಗೆ ಯಾರಿಗಾದ್ರೂ ಅಂತ ಕೇಳ್ತಾ ಇದ್ದಾರೆ. ಇಲ್ಲ ಅಂತ ಹೇಳಿ ಹಾಕ್ರಿ. ಇಷ್ಟು ಹಾಕಿ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಮಾಡಿದ್ರೆ ಆಯಿತು. ಸಕ್ಸಸ್ಫುಲಿಯಾಗಿ ನಿಮ್ಮ ವಿಡಿಯೋ ಇಂಟರ್ವ್ಯೂ ಸಕ್ಸಸ್ಫುಲಿಯಾಗಿ ಸಬ್ಮಿಟ್ ಆಗುತ್ತೆ. ಇಷ್ಟು ಮಾಡಿದರೆ ಸಾಕು, ನೀವು ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಹೇಳ್ತಾ ಇದ್ದೀನಿ, ನೀವು ಆಯ್ಕೆಯಾಗುವಂತಹ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಆದ್ದರಿಂದ ಹೇಳ್ತಾ ಇರೋದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನೋಡ್ರಿ ಅರ್ಜಿ ಲಾಗಿನ್ ಆದ ತಕ್ಷಣವೇ ಈ ರೀತಿ ಬರುತ್ತೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು ವೆಬ್ ಪ್ರೋಗ್ರಾಮ್ ಅಂತೇಳಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಲಾಗಿನ್ಗೆ ಕರ್ಕೊಂಡು ಹೋಗುತ್ತಾ. ಲಾಗಿನ್ ಮಾಡಿಕೊಂಡು ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ವಿಡಿಯೋ ಇಂಟ್ರಡಕ್ಷನ್ ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ಪ್ಲೇಸ್ಟೋರ್ಗೆ ಕರ್ಕೊಂಡು ಹೋಗುತ್ತೆ. ಅರ್ಥ ಆಯ್ತು ಅನ್ಕೋತೀನಿ. ಇದನ್ನು ಹೊರತುಪಡಿಸಿ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಮತ್ತು ಯಾರೆಲ್ಲ ವಿಡಿಯೋ ಇಂಟರ್ವ್ಯೂಗೆ ಆಯ್ಕೆ ಆಗಿದ್ದೀರಿ ಅವರು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಒಂದು ಸಾರಿ, ಯಾರೆಲ್ಲ ಪೂರ್ಣಗೊಳಿಸಿದ್ದೀರಿ, ಯಾರು ಪೂರ್ಣಗೊಳಿಸಿಲ್ಲ. ಕನ್ನಡದಲ್ಲಿಕ್ಕಿಂತಲೂ ಇಂಗ್ಲೀಷ್ನಲ್ಲಿ ಮಾಡಿದರೆ ಬೆಟರ್ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಎಲ್ಲರೂ ಕೂಡ ಇಂಗ್ಲೀಷ್ನಾಗ ಮಾಡೋಕ್ಕೆ ಟ್ರೈ ಮಾಡಿರಿ. ಜೊತೆಗೆ ವಿಡಿಯೋ ಮಾಡುವಾಗ ಸರಿಯಾಗಿ ಬೆಳಕಿರೋ ಕಡೆ ಮಾಡಿರಿ. ಬೇರೆ ಯಾರಿಗಾದರೂ ವಿಡಿಯೋ ಮಾಡೋಕೆ ರೆಕಾರ್ಡ್ ಮಾಡೋಕೆ ಅವ್ರ ಕೈಯಾಗ ಫೋನ್ ಕೊಟ್ಟ ನೀವು ಸರಿಯಾಗಿ ಕುಳಿತುಕೊಂಡ ಎಲ್ಲ ಡೀಟೇಲ್ಸನ್ನು ಕರೆಕ್ಟಾಗಿ ಹೇಳ್ರಿ. ಮತ್ತು ನಿಮ್ಮ ಮುಖದ ಹಾವಭಾವವನ್ನು ಕೂಡ ನೋಡ್ತಾರೆ. ಯಾಕಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿವರೆಗೂ ವಿದ್ಯಾರ್ಥಿ ವೇತನವನ್ನು ಕೊಡತ್ತಾರಂದ್ರೆ ಹಂಗೆ ಸುಮ್ಮನೆ ಯಾರು ಕೊಡುವುದಿಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಡೀಟೇಲ್ಸನ್ನು ಸರಿಯಾಗಿ ನೋಡ್ಕೊಂಡ ಅಪ್ಲಿಕೇಶನನ್ನು ಹಾಕುವಂತಹ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಹೇಳ್ತಾ, ಇದು ಇವತ್ತಿನ ಒಂದು ಎಚ್ ಡಿ ಎಫ್ ಸಿ ವಿದ್ಯಾರ್ಥಿ ವೇತನಕ್ಕೆ ವಿಡಿಯೋ ಇಂಟರ್ವ್ಯೂ ಮಾಡುವಂತಹ ಸಂಪೂರ್ಣವಾದಂತಹ ಮಾಹಿತಿಯಾಗಿರುತ್ತೆ. ಯಾರೆಲ್ಲ ಇದುವರೆಗೂ ಕೂಡ ಅರ್ಜಿಗಳನ್ನು ಸಲ್ಲಿಸಿಲ್ಲ, ದಯವಿಟ್ಟು ಹೋಗಿ, ಇನ್ನೂ ಟೈಮ್ ಇದೆ, ಇವತ್ತು ನಾಳೆ ಎರಡು ದಿನ ಟೈಮ್ ಇದೆ, ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. ಎಲ್ಲರೂ ಕೂಡ ಈ ವಿದ್ಯಾರ್ಥಿ ವೇತನ, ನನ್ನ ಸಬ್ಸ್ಕ್ರೈಬರ್ಸ್ ಅಂತೂ ಈ ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆಯಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you all.